ಧನುರ್ಮಾಸ ಮುಗಿದ ತಕ್ಷಣ ನಮಗೆ ಶುರುವಾಗೋದೇ ಪೊಂಗಲು ಅಥವಾ ಸಂಕ್ರಾಂತಿ. ಪೊಂಗಲು ಸಂಕ್ರಾಂತಿ ಅಂದಿದ ತಕ್ಷಣ ನಮ್ಮ ತಲೆಗೆ ಹೊಳೆಯೋದು ಏನು? ಎಳ್ಳು ಮತ್ತು ಬೆಲ್ಲ. ಈ ಎಳ್ಳಿನಲ್ಲಿ ವಿಶೇಷವಾದ ಖಾದ್ಯ ಮಾಡ್ತೀವಿ. ಅದರಲ್ಲೂ ಒಂದಾಗಿ ಪ್ರಸಿದ್ಧವಾಗಿರೋದು, ನಂಬರ್ ಒನ್ ಸ್ಥಾನದಲ್ಲಿರೋದು ಅಂದರೆ ನಮ್ಮ ಎಳ್ಳಿನ ಉಂಡೆ. ನಮ್ಮ ಅಜ್ಜಿ ಕಾಲದಿಂದನೂ ಮುತ್ತಜ್ಜಿ ಕಾಲದಿಂದನೂ ಪೊಂಗಲ್ ಅಥವಾ ಸಂಕ್ರಾಂತಿಗೆ ಹೇಳಿ ಮಾಡಿಸಿದ ಸಿಹಿ ಖಾದ್ಯ ಇದು. ಸೊ ಇದನ್ನು ಸವಿತಿದ್ರೆ ಅಂತೂ ಒಂದಕ್ಕೆ ಯಾರೂ ನಿಲ್ಲಿಸಲ್ಲ. ಕೇವಲ ಐದರಿಂದ ಹತ್ತು ನಿಮಿಷದಲ್ಲಿ ರೆಡಿಯಾಗೋ ಈ ಯಮ್ಮಿ ರೆಸಿಪಿ ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು ಅಂತ ಎಕ್ಸಲೆಂಟ್ ರೆಸಿಪಿನ ಇವತ್ತು ನಾನು ನಿಮ್ಮ ಜೊತೆ ವೀಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. Welcome to my channel. ಬನ್ನಿ ಇದು ಯಾವ ರೀತಿ ಮಾಡೋಣ ಅಂತ ನೋಡೋಣ. ಸೊ ಇಲ್ಲಿ ನಾನ್ ಸ್ಟಿಕ್ ಕಡಾಯಿಗೆ ಸುಮಾರು ಇನ್ನೂರೈವತ್ತು ಗ್ರಾಮಷ್ಟು ನಾನಿಲ್ಲಿ ಎಳ್ಳನ್ನ ತೊಗೊಂಡಿದ್ದೀನಿ. ಇದು ಆಲ್ರೆಡಿ ರೋಸ್ಟೆಡ್ ಎಳ್ಳು. ನೀವು ರೋಸ್ಟ್ ಆಗಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳಿ. ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಹುರ್ಕೊಳ್ಳೋಣ. ಎಳ್ಳನ್ನ ಎಷ್ಟು ಚೆನ್ನಾಗಿ ಹುರಿತೀವೋ ನಮ್ಮ ಲಡ್ಡೂನು ಅಷ್ಟೇ ದಿನ ಅದು ಒಳ್ಳೆ ಗರ್ಗರಿ ಸಾಫ್ಟಾಗಿರುತ್ತೆ, ಎಲ್ಲೂ ಒಡೆಯಲ್ಲ. ಸೊ ನಾವು ಎಷ್ಟು ಎಳ್ಳು ತೊಗೊಂಡಿರ್ತೀವೋ ಅಷ್ಟೇ ಪ್ರಮಾಣದ ಬೆಲ್ಲ ತೊಗೊಂಡಿದ್ದೀನಿ. ಸಕ್ಕರೆದಲ್ಲೂ ಮಾಡ್ಬೋದು, ಬಟ್ ಬೆಲ್ಲದಲ್ಲಿ ಮಾಡೋದು ಟ್ರೆಡಿಷ್ನಲ್ ರೆಸಿಪಿ. ಮತ್ತು ಇನ್ನೂರೈವತ್ತು ಗ್ರಾಮಷ್ಟು ಕಡಲೆಕಾಯಿ ಬೀಜ ತೊಗೊಳ್ತಾ ಇದ್ದೀನಿ. ಸೊ ಎಷ್ಟು ಎಳ್ಳು ತೊಗೊಂಡಿದ್ದೀವೋ ಸಮ ಪ್ರಮಾಣದಷ್ಟು ಕಡಲೆಕಾಯಿ ಬೀಜ, ಅದ್ರಲ್ಲಿ ಅರ್ಧ ಭಾಗದಷ್ಟು ನಾನಿಲ್ಲಿ ಪಪ್ಪು ಅಂದರೆ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಚಟ್ನಿಗೆಲ್ಲ ಉಪಯೋಗಿಸ್ತೀವಲ್ಲ ಅದನ್ನು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ತೀನಿ. ಇದು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೊಂದು ಟಿಪ್ ಹೇಳ್ತೀನಿ ನೋಡಿ. ಯೂಶಲಿ ಕಡಲೆಕಾಯಿ ಬೀಜ ಎಲ್ಲ ಬಿಡಿದಾಗ ಒಂದು ತಲೆನೋವು ಅಂದರೆ ಇದು ಸಿಪ್ಪೆ ಹೆಂಗಪ್ಪ ತೆಗೆಯೋದು, ತಲೆ ಕೆಟ್ಟೋಗುತ್ತೆ ಅನ್ನೋರಿಗೆ ಇಲ್ಲೊಂದು ಟಿಪ್ ಹೇಳ್ತೀನಿ ಆಯಿತಾ. ಕಡಲೆಕಾಯಿ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ. ಅದ್ರಲ್ಲಿ ಅರ್ಧ ಭಾಗದಷ್ಟು ನಾನಿಲ್ಲಿ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಅಂದರೆ ಇನ್ನೂರೈವತ್ತು ಗ್ರಾಮ್ ಎಳ್ಳಿಗೆ ಇನ್ನೂರೈವತ್ತು ಗ್ರಾಮಷ್ಟು ಕಡಲೆಕಾಯಿ ಬೀಜ, ಅದರ ಅರ್ಧ ಭಾಗದಷ್ಟು ಹುರ್ಗಡ್ಲೆ. ಚಟ್ನಿಗೆಲ್ಲ ಉಪಯೋಗಿಸ್ತೀವಲ್ಲ, ಇಲ್ಲಿ ಹುರ್ಗಡ್ಲೆ ವಿಶೇಷ ಏನಂದರೆ ಸ್ವಲ್ಪ ಮುಟ್ಟಿದ ತಕ್ಷಣ ಅದು ಬಿಸಿ ಆದರೆ ಸಾಕು, ಕಲರ್ ಏನು ಚೇಂಜ್ ಮಾಡೋದು ಬೇಡ. ಮತ್ತು ಇನ್ನೂರೈವತ್ತು ಗ್ರಾಮ್ ಅಷ್ಟೇ ನಾನಿಲ್ಲಿ ಬೆಲ್ಲ ತೊಗೊಂಡಿದ್ದೀನಿ, ಪುಡಿ ಬೆಲ್ಲ. ನೀವು ಬೇಕಿದ್ದರೆ ಆರ್ಗ್ಯಾನಿಕ್ ಬೆಲ್ಲನೂ ತೊಗೊಳ್ಬೋದು. ಅದಕ್ಕೆ ಇನ್ನೂರೈವತ್ತು ಗ್ರಾಮ್ ಬೆಲ್ಲಕ್ಕೆ ನಾನು ಎರಡರಿಂದ ಮೂರು ಚ ಮೂರು ಚಮಚದಷ್ಟು ನಾನಿಲ್ಲಿ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಬೇಡ ಅಂದರೆ ನೀವು ತುಪ್ಪ ಸಹ ಕಾಯಿಸ್ಕೊಂಡು ಹಾಕ್ಕೊಳ್ಬೋದು. ಸೇಮ್ ಮೆಷರ್ಮೆಂಟು, ಇನ್ನೂರೈವತ್ತು ಗ್ರಾಮ್ ಎಳ್ಳು, ಇನ್ನೂರೈವತ್ತು ಗ್ರಾಮ್ ಬೆಲ್ಲ, ಇನ್ನೂರೈವತ್ತು ಗ್ರಾಮ್ ಕಡಲೆಕಾಯಿ ಬೀಜ, ಅದ್ರಲ್ಲಿ ಅರ್ಧ ಹುರ್ಗಡ್ಲೆ. ನೋಡಿ ಈ ಥರ ಒಂದು ಸ್ಟ್ರೈನರ್ ಇದ್ದರೆ ಈ ಥರ ನೋಡಿ ಕಡಲೆಕಾಯಿ ಬೀಜನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಐದೇ ಐದು ನಿಮಿಷ ಸಾಕು, ಮೊದಲಷ್ಟು ಕಷ್ಟಪಡೋದೇ ಬೇಡ. ನೋಡಿ ಸಿಪ್ಪೆಲ್ಲ ಎಷ್ಟು ಚೆನ್ನಾಗಿ ಸುಲ್ಕೊಂಡು ಬರ್ತಾಯಿದೆ ಅಂತ. ಒಂದು ಐದು ನಿಮಿಷ ಈ ಥರ ಸ್ಟ್ರೈನರಲ್ಲಿ ಮಾಡಿದೆ ನೋಡಿ ಎಷ್ಟು ಚೆನ್ನಾಗಿ ಕಡಲೆಕಾಯಿ ಬೀಜ ಎಲ್ಲ ಸುಲಿತಾ ಇದೆ ಅಂತ. ಬನ್ನಿ ಈಗ ನಮ್ಮ ಪಾಕ ರೆಡಿ ಇದೆಯಾ ಅಂತ ನೋಡೋಣ. ಇಲ್ಲಿ ನಾನು ಒಂದೆಳೆ ಪಾಕ ಮಾಡ್ಕೊಳ್ತಾ ಇದ್ದೀನಿ. ಪುಡಿ ಬೆಲ್ಲ ತಗೊಳ್ಳೋ ಉದ್ದೇಶ ಏನು ಅಂದರೆ ಗ್ಯಾಸು ಸೇವ್ ಮಾಡ್ಬೋದು. ನೋಡಿ ಒಂದು ನಿಮಿಷದಲ್ಲಿ ನಮ್ಮ ಪಾಕ ಬಂದ್ಬಿಡ್ತು, ಒಂದೆಳೆ ಪಾಕ ಬಂದಿದೆ. ಈಗ ಬನ್ನಿ ಈಗ ನಾನು ಕಡಲೆಕಾಯಿ ಬೀಜ, ಹುರ್ಗಡ್ಲೆ ಮತ್ತು ಎಳ್ಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಸ್ಟವ್ ಆಫ್ ಮಾಡಿಬಿಡೋಣ. ತುಂಬ ಚೆನ್ನಾಗಿರುತ್ತೆ, ಬಾಯಿಗಿಟ್ಟರೆ ಕರಗೋಗುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಈ ಸಂಕ್ರಾಂತಿ ಟೈಮಲ್ಲಿ ಟ್ರೆಡಿಷ್ನಲ್ ಆಗಿ ಮಾಡೋ ಲಡ್ಡು ಇವತ್ತಿನ ರೆಸಿಪಿ ನಾನು ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಒಂದು ಎರಡು ನಿಮಿಷ ಆಗಿದ ತಕ್ಷಣ ಇಷ್ಟು ಗಟ್ಟಿ ಬರುತ್ತೆ. ಇನ್ನೂ ಗಟ್ಟಿ ಮಾಡೋಕ್ಕೆ ಹೋಗಬೇಡಿ, ಈ ಟೈಮಲ್ಲಿ ಆಫ್ ಮಾಡಿಬಿಡೋಣ. ಆಫ್ ಮಾಡೋದು ಅದು ತಣ್ಣಕ್ಕಾಗಕ್ಕೆ ಮಾತ್ರ ಬಿಡಬೇಡಿ, ಅದು ಸ್ವಲ್ಪ ಬಿಸಿ ಇರುವಾಗಲೇ ಕಟ್ಟಬೇಕು. ತುಂಬ ಬಿಸಿ ಅನಿಸಿದ್ರೆ ಏನು ಮಾಡಿ ಅಂದರೆ ಒಂದು ಬಟ್ಲಲ್ಲಿ ನೀರಿಟ್ಕೊಂಡು ಅಥವಾ ಕೈ ಒದ್ದೆ ಮಾಡಿಕೊಂಡು ಕಟ್ಕೊಂಡು ಹೋಗೋಣ. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ಉಂಡೆ ಕಟ್ಕೊಳ್ಬೋದು. ಈ ಎಳ್ಳಲ್ಲಿ ವಿಶೇಷವಾಗಿ ಏನಿರುತ್ತೆ ಅಂದರೆ ಇದರಲ್ಲಿರೋ ಜಿಡ್ಡಿನ ಅಂಶ ನಮ್ಮ ಆರೋಗ್ಯಕ್ಕೆ ತುಂಬ ಪಾಸಿಟಿವ್ ಆಗಿರುತ್ತೆ, ಅಂದರೆ ತುಂಬ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಮತ್ತು ನಮ್ಮ ತ್ವಚೆಯ ಕಾಂತಿಗೂ ಅಷ್ಟೇ ಎಳ್ಳೆಣ್ಣೆ ತುಂಬ ಒಳ್ಳೆಯದು. ಸೊ ಈ ಟೈಮಲ್ಲಿ ಅದಕ್ಕೆ ಎಳ್ಳು ಬೆಲ್ಲ ಬೀರ್ತಾರೆ. ಎಳ್ಳು ಬೆಲ್ಲ ಬೀರಿ ಒಳ್ಳೆಯ ಮಾತಾಡಿ ಅಂತಾರಲ್ಲ, ಅದೇ ಥರ ಎಳ್ಳುಂಡೆ ಅಂದರೆ ತುಂಬ ಪ್ರಾಮುಖ್ಯತೆ ಇರುತ್ತೆ. ನಮ್ಮ ಪೊಂಗಲಲ್ಲಿ ಫಸ್ಟು ಸಿಹಿ ಖಾದ್ಯ ಬರೋದೇ ಇದು. ಈ ಥರ ಒಂದು ಲೋಟದಲ್ಲಿ ತಣ್ಣೀರು ಇಟ್ಕೊಂಡು ಕೈ ಅದ್ಕೊಂಡು ಅದ್ಕೊಂಡು ಇದು ಮಾಡೋಣ. ಯಾವುದೇ ಕಾರಣಕ್ಕೂ ಈ ಮಿಶ್ರಣನ ತಣ್ಣಕ್ಕಾಗಕ್ಕೆ ಬಿಡಬೇಡಿ ಫ್ರೆಂಡ್ಸ್. ತಣ್ಣಗಾದರೆ ನಿಮಗೆ ಉಂಡೆ ಕಟ್ಟೋಕ್ಕೆ ಮಾತ್ರ ಆಗಲ್ಲ. ಸೊ ಇದಾಗಲಿ ಪುರಿ ಉಂಡೆ ಆಗಲಿ ಎಲ್ಲನೂ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕಟ್ಕೊಬೇಕು. ಸೊ ನೀವು ಇದನ್ನು ಒಂದು ತಿಂಗಳು, ಎರಡು ತಿಂಗಳು, ಆರು ತಿಂಗಳು ಇಟ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಬೆಲ್ಲ ಹಾಕಿರೋದ್ರಿಂದ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಮತ್ತು ಪೊಂಗಲ್ಗೆ ವಿಶೇಷವಾದ ಖಾದ್ಯ ಇದು. ಸೊ ಸೂಪರಾಗಿರೋ ರೆಸಿಪಿ ತಂದಿದ್ದೀನಿ ಇವತ್ತು. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಗೆ ಒಂದು ರೂಪಾಯಿಯೂ ಖರ್ಚಾಗಲ್ಲ. ಸೊ ನಿಮ್ಮ ಮನೇಲಿ ಯಾವ ರೀತಿ ನೀವು ಎಳ್ಳುಂಡೆ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇದೇ ಕಾಮನ್ ಪ್ರೊಸೀಜರ್ ಎಳ್ಳುಂಡೆ ಮಾಡೋದ್ರಲ್ಲಿ, ಇನ್ಯಾವುದಾದ್ರು ಬೇರೆ ಥರ ಇದ್ದರೆ ನಾನು ತಿಳ್ಕೊಳ್ತೀನಿ ಅಂತ ಹೇಳ್ತಾ ಬನ್ನಿ ನಮ್ಮ ಉಂಡೆಗಳನ್ನೆಲ್ಲ ಕಟ್ಕೊಂಬಿಡೋಣ. ಸೊ ನಾ ಹೇಳಿದ್ನಲ್ಲ, ಕೈ ಸ್ವಲ್ಪ ಸುಡುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಬಾಯಿ ಸಿಹಿ ಆಗಬೇಕು ಅಂದರೆ ಕೈ ಕೆಸರಾಗಲೇಬೇಕು. ಸೊ ಇದು ಬಿಸಿ ಬಿಸಿ ಇರಬೇಕಾದ್ರೆ ಇದನ್ನು ಕಟ್ಕೊಳ್ಳೋಣ. ಸೊ ಇದೆಲ್ಲೂ ತಳ ಅಂಟ್ಕೊಳ್ಳೋದು ಆ ಥರ ಏನೂ ಇಲ್ಲ. ನಾ ಹೇಳಿದ ಮೆಷರ್ಮೆಂಟ್ ಹಾಕ್ಕೊಳ್ಳಿ. ಅಂದರೆ ಇನ್ನೂರೈವತ್ತು ಗ್ರಾಮ್ ಎಳ್ಳಿದ್ರೆ ಇನ್ನೂರೈವತ್ತು ಗ್ರಾಮ್ ಬೆಲ್ಲ, ಇನ್ನೂರೈವತ್ತು ಗ್ರಾಮ್ ಕಡಲೆಕಾಯಿ ಬೀಜ, ಅದ್ರಲ್ಲಿ ಅರ್ಧ ಭಾಗದಷ್ಟು ಇದು. ಬೇಕಿದ್ದರೆ ಕೊಬ್ಬರಿನೂ ಅಷ್ಟೇ ಸಣ್ಣಕ್ಕೆ ಹೆಚ್ಚಿಟ್ಕೊಂಡು ಅದನ್ನು ಹಾಕ್ಕೊಳ್ಬೋದು, ಅದು ಆಪ್ಷನಲ್. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ನೋಡಿ ನಮ್ಮ ಎಳ್ಳುಂಡೆ ಯಾವ ಥರ ಕಟ್ಟಿ ಕಟ್ಟಿ ರೆಡಿ ಮಾಡಿದ್ದೀನಿ ಅಂತ. ಅದು ಸ್ವಲ್ಪ ತಣ್ಣಕ್ಕಾದರೆ ಬೆಲ್ಲನೂ ಸಾಲಿಡ್ ಆಗುತ್ತೆ, ಗಟ್ಟಿಯಾಗುತ್ತೆ. ಸೊ ಆರಾಮಾಗಿರುತ್ತೆ, ಬಾಯಿಗಿಟ್ಟರೆ ಕರ್ಗೋಗುತ್ತೆ. ವಿಶೇಷವಾದ ಸೂಚನೆ ಏನು ಅಂದರೆ ಎಳ್ಳು ಕ್ಲೀನಾಗಿರಬೇಕು. ಸೊ ಎಳ್ಳನ್ನ ಕ್ಲೀನಾಗಿ ಆಯ್ದು ನೀಟ್ ಮಾಡಿ ಇಟ್ಕೊಂಡ್ರೆ ನಮ್ಮ ಸಿಹಿಯಾದ ಎಳ್ಳುಂಡೆ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ. ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನೋಡಿ ತುಂಬ ಚೆನ್ನಾಗಿದೆ. ನಾ ಹೇಳ್ದಂಗೆ ಕೊಬ್ಬರಿನೂ ಹಾಕ್ಕೊಳ್ಬೋದು, ಇನ್ನೂ ಜಾಸ್ತಿ ರಿಚ್ನೆಸ್ ಬೇಕು ಅಂದರೆ ಬಾದಾಮಿ ಗೋಡಂಬಿನೂ ಸಹ ಹಾಕ್ಕೊಳ್ಬೋದು. ಬಟ್ ಟ್ರೆಡಿಷ್ನಲ್ ಎಳ್ಳುಂಡೆ ಇದೇ ರೀತಿ ಮಾಡೋದು ವಿತ್ ಕೊಬ್ಬರಿ. ಓಕೆನಾ? ಹೋಗಿ ಬರಲಾ? ಎಲ್ಲರಿಗೂ ನಮಸ್ಕಾರ.